ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Rashmivinuthaa. ಇವತ್ತು ನನ್ನ ಸ್ಕಿನ್ ರೋಟೀನ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ನಾನು ತುಂಬ ದಿನದಿಂದ ಒಂದು ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಸ್ಕಿನ್ನು ತುಂಬ ಗ್ಲೋ ಆಗಿದೆ, ಯಾವುದೇ ಥರ ಪಿಂಪಲ್ ಮಾರ್ಕ್ ಇಲ್ಲ, ಮತ್ತು ನನಗೆ ರಿಂಕಲ್ಸ್ ಇಲ್ಲ, ಟ್ಯಾನ್ ಇಲ್ಲ, ಏನೂ ಇಲ್ಲ. ನೀವೇ ನೋಡ್ತಾ ಇದ್ದೀರಾ, ಯಾವುದೇ ಥರ ನಾನು ಮೇಕಪ್ ಯೂಸ್ ಮಾಡಿಲ್ಲ, ಓಕೆನಾ? ಯೂಸ್ ಮಾಡಿಲ್ಲ. ನಾನು ಯೂಸ್ ಮಾಡ್ತಾ ಇರೋದು ಮನ ಆಯುರ್ವೇದಮ್ ಅಂತ ಅಂದ್ಬಿಟ್ಟು. ನಾನು ಇದಕ್ಕೆ ಮೊದಲು ಕೂಡ ನಾನು ಜೆಲ್ಲು ಮತ್ತು ಕ್ರೀಮ್ಗಳು ಕೂಡ ನಾನು ಬೈ ಮಾಡಿದ್ದೀನಿ, ಸಿರಮ್ ಕೂಡ. ಇದು ಕೂಡ ಫೇಸ್ ಸಿರಮ್, ಗ್ಲೋಯಿಂಗ್ ಸಿರಮ್ ಅಂತ ಅಂದ್ಬಿಟ್ಟು ನಾನು ಇದನ್ನ ನೈಟಲ್ಲಿ ಅಪ್ಲೈ ಮಾಡ್ತೀನಿ. ನೈಟಲ್ಲಿ ಅಪ್ಲೈ ಮಾಡಿಕೊಂಡು ಮಾರ್ನಿಂಗ್ ವಾಶ್ ಮಾಡ್ತೀನಿ. ಸಕ್ಕತ್ತಾಗಿರುತ್ತೆ ನೋಡಿ. ನಾನು ಯಾವುದೇ ಥರ ಕ್ರೀಮ್ ಪ್ರಾಡಕ್ಟು ಏನು ಯೂಸ್ ಮಾಡದೆ ಹೋದರೂ ಕೂಡ ನನ್ನ ಸ್ಕಿನ್ನು ತುಂಬ ಗ್ಲೋ ಆಗಿದೆ. ಹೇಗೆ ಯೂಸ್ ಮಾಡಬೇಕು ಅಂತ ಅಂದರೆ, ಜಸ್ಟು ನಿಮಗೆ 3ರಿಂದ 4 ಡ್ರಾಪ್ಸ್ನ ನೀವು ತೊಗೊಂಡು ಕೈಯಲ್ಲಿ ಮಸಾಜ್ ಮಾಡ್ಕೊಬೇಕಷ್ಟೆ. ಅಂದರೆ ನಿಮಗೆ ರಿಂಕಲ್ಸ್ ಏನಾದರೂ ಇದ್ದರೆ ರಿಂಕಲ್ಸು, ಮತ್ತು ಪಿಂಪಲ್ ಮಾರ್ಕ್ ಇದ್ದರೆ ಪಿಂಪಲು, ಮತ್ತು ಸ್ಕಿನ್ ಫೋರ್ಸಸ್ ಇದ್ದರೆ ಎಲ್ಲ ಕೂಡ ನಿಮಗೆ ಕ್ಲಿಯರ್ ಆಗುತ್ತೆ. ಒಂದು ಸ್ವಲ್ಪ ಇದು ಒಂಥರ ಸ್ಕಿನ್ ಟೋನರ್ ಇರುತ್ತಲ್ಲ, ಆ ಥರ ನಮಗೆ ಇದಾಗುತ್ತೆ. ಇದರಲ್ಲಿ ನಿಮಗೆ ಕೇಸರು, ಚಂದನು ಎಲ್ಲ ಮಿಕ್ಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ ಇದು. ಇದು ಬಂದು ಜಸ್ಟು 418 ರುಪೀಸ್. 418 ರುಪೀಸ್ ಅಂದರೆ 420 ರುಪೀಸ್ಗಿಂತ ಕಡಿಮೆ ಇದೆ. ನೀವು ಈಸಿಯಾಗಿ ಬೈ ಮಾಡ್ಬೋದು. ಇದು ನಿಮಗೆ ಮನ ಆಯುರ್ವೇದಮ್ ಅನ್ನೋ ವೆಬ್ಸೈಟಲ್ಲಿ ಕೂಡ ಸಿಗುತ್ತೆ. ನಾನು ಕೆಳಗಡೆ ಕೂಡ ಲಿಂಕ್ ಕೊಟ್ಟಿರ್ತೀನಿ, ನೀವು ಅಲ್ಲೂ ಕೂಡ ಬೈ ಮಾಡ್ಬೋದು. ನನಗಂತೂ ತುಂಬ ಇಷ್ಟ ಆಗಿದೆ ಇದು. ಹಾಕೊಂಡಾಗ ಸ್ವಲ್ಪ ಕಣ್ಣು ನಿಮಗೆ ಉರಿಯುತ್ತೆ, ಯಾಕೆಂತಂದರೆ ಇದರಲ್ಲಿ ಕೇಸರು ಮತ್ತು ಚಂದನ ಮತ್ತು ಕೆಲವು ಗಿಡಮೂಲಿಕೆಗಳಿಂದ ಮಾಡಿರುವಂಥದ್ದು ಇದು. ನನಗಂತೂ ತುಂಬ ಇಷ್ಟ ಆಯಿತು. ನಾನು ನೈಟ್ ಹೊತ್ತು ಕೂಡ ನಾನು ಜಾಸ್ತಿ ಯೂಸ್ ಮಾಡ್ತೀನಿ ಇದು. ನಾನು ಮೇಕಪ್ ಎಲ್ಲ ಹಾಕ್ಕೊಂಡಿರೋದ್ರಿಂದ ನಾನು ವಾಶ್ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ ಹೇಗನ್ಸುತ್ತೆ ನಿಮಗೆ ಅಂತ. ಈಗ ಮಸಾಜ್ ಮಾಡಿಬಿಟ್ಟು ನೈಟ್ ಹೊತ್ತು ಮಲ್ಕೊಂಬಿಟ್ರೆ ಸಾಕು. ನೀವು ಬೆಳಗ್ಗೆ ಎದ್ಬಿಟ್ಟು ನೀವು ಯಾವ ಸೋಪಾದರೂ ಯೂಸ್ ಮಾಡ್ಬೋದು, ಏನಾದರೂ ಮಾಡ್ಬೋದು. ಇದು ಪ್ಯೂರ್ ಹರ್ಬಲ್ ಪ್ರಾಡಕ್ಟ್. ಹರ್ಬಲ್ ಅಂತಂದರೆ ಯಾವುದೇ ಥರ ಕೆಮಿಕಲ್ ಯೂಸ್ ಮಾಡಲ್ಲ. ನನಗೂ ಕೂಡ ಯಾವುದೇ ಥರ ಕೆಮಿಕಲ್ ಯೂಸ್ ಮಾಡಿರೋ ಪ್ರಾಡಕ್ಟ್ ಅಂದರೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಈ ಪ್ರಾಡಕ್ಟ್ನ ನಿಮಗೆ ನಾನು ರೆಫರ್ ಮಾಡ್ತಾ ಇದ್ದೀನಿ. ನೀವು ಕೂಡ ಬೈ ಮಾಡ್ಬೋದು. ನಾನು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ ತುಂಬ ಸಲ. ಬೇರೆ ಬೇರೆ ಪ್ರಾಡಕ್ಟ್ ಕೂಡ ನಾನು ಮನಮ್ಮಿಂದ ನಾನು ಬೈ ಮಾಡಿದ್ದೀನಿ. ನಿಮಗೂ ಕೂಡ ವೀಡಿಯೋ ಕೂಡ ಶೇರ್ ಮಾಡಿದ್ದೀನಿ. ಇದನ್ನು ಕೂಡ ನೀವು ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. Thank you.